ನಾನು ಬಾಂಡೆ ತಿಕ್ಕಾತೀನಿ ರೀ. ನಮ್ಮ ಸಮೂ ನನಗೆ ಗೊತ್ತಿಲ್ಲದ ವಿಡಿಯೋ ಮಾಡತ್ತಿದ್ ನೋಡ್ರಿ. ನಾ ಬಾಂಡೆ ತಿಕ್ಕಾತೇನೆ ರೀ. ಸಿಕ್ಕಾಪಟ್ಟಿ ಬಾಂಡೆ ಅದಾವ ನೋಡ್ರಿ. ಒಗ್ಯಾನ್ದಾರ ಒಗ್ಯಾನ ಅಷ್ಟ ಮಾಡಿ ಹೋದ್ರಿ, ಬಾಂಡೆ ತಿಕ್ಕಲಿಲ್ಲ ರೀ. Come back to Neela Kannada ವ್ಲಾಗ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಲೋ ಮಾಡತ್ತೇನೆ ನೋಡ್ರಿ. ಇವತ್ತು ಮಂಗಳವಾರ ದಿನ ನೋಡ್ರಿ. ನೀನು ಸಿಕ್ಕಾಪಟ್ಟಿ ಸುಸ್ತಾಗಿತ್ತು ನನಗೆ, ಇವತ್ತೆಲ್ಲ ಕೆಲಸ ಲೇಟ್ ಆತು ನೋಡ್ರಿ. ಈಗೆಲ್ಲ ಕೆಲಸ ಮುಗೀತು ನೋಡ್ರಿ. ಕಸ ಪರಿಶಿ ಒಗ್ಯಾನ ಬಾಂಡೆ ಅದು ಎಲ್ಲ ಈ ಕೆಲಸ ಆತ್ರಿ. ಬರ್ರಿ, ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಮನೆ ಕೂಡ ಇಲ್ಲೇ ಇಲ್ಲೇ ರೀ ಕರೆಯಮ್ಮನ ಗುಡಿ ಐತ್ರಿ. ಪೂಜೆ ಇವತ್ತು ಜಾತ್ರೆ ಐತಿ ನೋಡ್ರಿ. ಆದರೂ ಹೋಗಕ್ಕೆ ಆಗತ್ರಿ, ಸಿಕ್ಕಾಪಟ್ಟೆ ಮಳೆ ಐತಿ ನೋಡ್ರಿ. ಬ್ರಿಡ್ಜ್ಗಳೆಲ್ಲ ತುಂಬಾಕಾಗ್ಯಾವ್ರಿ. ಈಗ ಊಟ ಮಾಡಾಕತ್ತಂದು ಕೂತ ನೋಡ್ರಿ. ಬಾಂಡೆ ಅದು ಎಲ್ಲ ತಿಕ್ಕೊಂಡು ಕೆಲಸ ಎಲ್ಲ ಮುಗೀತು ನೋಡ್ರಿ. ಅಡಿಗೆ ನೋಡ್ರಿ, ರೈಸ್ ಅಷ್ಟ ನಾ ಜೀರಾ ರೈಸ್ ಅಷ್ಟ ಮಾಡಿಬಿಟ್ಟಿನಿ ರೀ. ನಮ್ಮ ಮನೆ ಕಡೆ ಕರೆಯಮ್ಮನ ಗುಡಿ ಐತ್ರಿ. ಸಮೋದು ಎಲ್ಲರೂ ಊಟಕ್ಕಲ್ಲೇ ಹೋಗಿದ್ರಿ ಐತ್ರಿ. ಈಗ ಮಧ್ಯಾಹ್ನ ಊಟಕ್ಕೆ ರೀ. ನಮ್ಮ ಮುಂಜಾನೆ ನಾಷ್ಟಕ್ಕೆ ನಾವು ಬದ್ಲಿ ಮಾಡ್ಕೊಂಡಿದ್ದು ರೀ. ಇದು ನಮ್ಮ ಸಮು ನೋಡ್ರಿ, ಹುಗ್ಗಿ ತಂದಾನ್ರಿ ದೇವ್ರ ಪ್ರಸಾದ ಅಂತ ಹೇಳ್ರಿ. ಇದು ಹಾಲುಗ್ಗಿ ನೋಡ್ರಿ. ನಾನು ಜೀರಾ ರೈಸ್ ಅಷ್ಟ ಮಾಡಿಬಿಟ್ಟಿನಿ ನೋಡ್ರಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ರೀ. ಸಂಜೆಗೆ ರೊಟ್ಟಿ ಮಾಡ್ರಿ ಆತತ್ ಹೇಳಿ ಅಂದ್ರೆ ಪಲ್ಯ ಅದು ಮಾಡ್ಬೇಕು ಅನ್ಕೊಂಡೀನಿ ರೀ. ಮಾಡ್ಬೇಕಂತ ಪಲ್ಯ ಅದು ತೆಗೆದು ಇಟ್ಕೊಂಡೀನಿ ರೀ. ಬ್ಯಾಸ್ರ ಭಾಳ ಆಗಿತ್ತನಂತಲೇ ಮಾಡಲಿಲ್ಲ ನೋಡ್ರಿ. ಸಾಡಿದ್ರಿ ಲೈವ್ ಹೋಗಿದ್ದೆ ನೋಡ್ರಿ. ಯಾರು ನೋಡಿಲ್ಲ ಚಾನಲ್ ಒಳಗೆ ಚೆಕ್ ಮಾಡಿರಿ, ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಗೆ ಯಾವ್ದಾರ ಸಾಡಿ ಇಷ್ಟ ಆದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಐತಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಇದ್ರಾಗ ರೀ ಮೂರು ಸಾರಿ ಒಳಗೆ ನಿಮ್ಗೆ ಯಾವ್ದಾರ ಸಾರಿ ಇಷ್ಟ ಆದ್ರೆ ರೀ, ಉಂಕಿ ಮೊದ್ಲು ಅಂದರೆ ಹಿಂದಿನ ವಿಡಿಯೋದಾಗೂ ರೀ ಭಾಳ ಸಾಡಿ ತೋರ್ಸ್ಯ ನೋಡ್ರಿ. ಅದ್ರಾಗ ಯಾವ್ದಾರ ಸೀರೆ ನಿಮ್ಗೆ ಇಷ್ಟ ಆದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಇದೇನು ರೀ ಮಸ್ತ್ ಐತೆ ನೋಡ್ರಿ, ಸ್ಮೂತ್ ಕ್ವಾಲಿಟಿ ರೀ. ಡೈಲಿ ಮೈಸೂರ ಸಿಲ್ಕ್ ಟೈಪ ಬರ್ತೈತೆ ನೋಡ್ರಿ ಇದು ರೀ. ಬಟ್ ಬಜೆಟ್ ಫ್ರೆಂಡ್ಲಿ ಐತ್ರಿ. ಕಾಂಬಿನೇಷನ್ ಅನ್ಕಿ ನೋಡ್ರಿ, ಒಂದಕ್ಕಿಂತ ಒಂದು ಮಸ್ತ್ ಅದಾವ್ರಿ. ಇದ್ರಾಗ ನಾಲ್ಕು ಇದ್ದವು ರೀ, ಒಂದು ಹೋಗೈತ್ರಿ, ಒಂದು ಪೀಸ್ ಸೇಲ್ ಆಗೈತೆ ನೋಡ್ರಿ. ಇವಾಗ ಮೂರು ಪೀಸ್ ಉಳ್ದಾವ ನೋಡ್ರಿ. ಕಾಂಬಿನೇಷನ್ ನೋಡ್ರಿ, ಬೆಸ್ಟ್ ಅಂದ್ರೆ ಬೆಸ್ಟ್ ಅದಾವ್ರಿ. ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ಸ್ಟಾರ್ಟಿಂಗ್ ನೋಡ್ರಿ ಸೀರೆ ತಂದು ಮಾರೋದಂದ್ರೆ ನಂಗೆ ಸ್ವಲ್ಪ ಹೆದರಿಕೆ ಬರತೈತೆ ರೀ. ಆದರೂ ರೀ ರೆಸ್ಪಾನ್ಸ್ ಅನ್ಕಿ ಮಸ್ತ್ ಬರತೈತೆ ನೋಡ್ರಿ. ಇದು ಗೋಲ್ಡನ್ ಸ್ಯಾರಿ ನೋಡ್ರಿ, ನಿನ್ನೆ ಸೇಲ್ ಆಗೈತೆ ನೋಡ್ರಿ.
Thanks ಅಕ್ಕ.
Thank you so much ಅಕ್ಕ.
ಮಾಡಕೊಳತ್ತನ್ರಿ.
ಸ್ಯಾರಿ ಒಬ್ರು ತೊಗೊಂಡು ಹೋದ್ರಿ. ಇದು ನೋಡ್ರಿ ಗ್ರೀನ್ ಮತ್ತು ರೆಡ್ ಕಾಂಬಿನೇಷನ್ ಇತ್ತು ರೀ, ಮಸ್ತ್ ಇತ್ತು ರೀ. ಇದನ್ನ ಒಬ್ರ ಪ್ರೆಗ್ನೆಂಟ್ ಅದಾರ ನೋಡ್ರಿ, ಅವ್ರ ಫೋಟೋ ಶೂಟ್ ಮಾಡ್ಬೇಕತ್ತಂದ್ರಿ ತೊಗೊಂಡು ಹೋದ್ರ ನೋಡ್ರಿ.
ನಾನು ರೀ ನಮ್ಮ ಮೂರ್ನಾಲ್ಕು ಕಡೆ ಅಂತ ತರ್ಸೇನಿ.
ಅವ್ರಿಗೆ thank you so ಮಚ್ ರೀ.
ತಗೋರಿ, thanks ರೀ.
ಎಲ್ಲರೂ ರೆಸ್ಪಾನ್ಸ್ ಚಲೋ ಮಾಡತ್ತೀರಿ, ಎಲ್ಲರಿಗೂ ಭಾಳ ಅಂದ್ರೆ ಭಾಳ ತುಂಬ ಹೃದಯದ ಧನ್ಯವಾದಗಳು ನೋಡ್ರಿ.
ನಾನು ನಿಮ್ಮ ಫೋಟೋ ಏನು.
ಹಿಂಗೆ ನಂಗೆ ಸಪೋರ್ಟ್ ಮಾಡಿರಿ. ಸರ್ ಫ್ರೆಂಡ್ಸ, ಟೈಮ್ ಈಗ ಎಂಟೂವರೆ ಆಗೈತೆ ನೋಡ್ರಿ. ಈಗ ನಾನು ಅಡುಗೆ ಮಾಡ್ಬೇಕಂತ ಬಂದನ್ರಿ. ಮಧ್ಯಾಹ್ನ ಮಾಡಿದ ರೈಸ ಸಾಂಬಾರು ಐತ್ರಿ. ಈಗ ನಾ ಅದಕ್ಕೆ ರೀ ಬೆಳ್ಳುಳ್ಳಿ ಖಾರ ಮಾಡ್ಬೇಕು ಅನ್ಕೊಂಡು ನೋಡ್ರಿ. ಮೆಣ್ಸಿನ್ಕಾಯಿ ತಂದೀನಿ ರೀ, ಫಸ್ಟ್ ಕ್ಲಾಸ್ ಬೆಳ್ಳುಳ್ಳಿ ಖಾರ ರೀ, ರೊಟ್ಟಿ ರೀ, ಮತ್ತು ಮೆಂತ್ಯ ಪಲ್ಯ ರೀ, ಮೆಂತ್ಯ ಪಲ್ಯ ಕೊತ್ತಂಬರಿ ಮಾಡ್ಬೇಕು ಅನ್ಕೊಂಡನ್ರಿ. ಅಗದಿ ಸಿಂಪಲ್ ಆಗಿ ನೋಡ್ರಿ ನಮ್ಮ ಕಡೆ ಮಾಡು ಬೆಳ್ಳುಳ್ಳಿ ಖಾರ ಹೇಳ್ತೇನೆ ನೋಡ್ರಿ. ಮೊದಲು ರೀ ಒಂದು ಮೆಣ್ಸಿನ್ಕಾಯಿ ತೊಳೆದ ಸ್ವಚ್ಛಂಗೆ ಇಟ್ಕೋಬೇಕು ರೀ. ನಾನು ಸ್ವಚ್ಛಂಗೆ ತೊಳೆದ ಒಂದು ಕಾಟನ್ ಅರ್ವ್ಯಾಗ ಇಟ್ಟದನ್ರಿ. ಇಲ್ಲೇ ಬೆಳ್ಳುಳ್ಳಿ ಸೋಸ್ಕೊಳತ್ತ ನೋಡ್ರಿ ನಾನು. ನೋಡ್ರಿ ಮೆಣ್ಸಿನ್ಕಾಯಿ ರೀ ಮಿಕ್ಸಿ ಒಳಗೆ ಹಾಕಿದೇನೆ ರೀ. ನಾ ಇಲ್ಲಿ ಸ್ವಲ್ಪ ಮಿಕ್ಸಿ ಮಾಡಿ ಇಟ್ಕೊಂಡೆ ನೋಡ್ರಿ. ಈಗ ಹೆಂಗೆ ಮಾಡೋದಂತಂದು ಹೇಳ್ತೇನೆ ರೀ. ಆಲ್ಮೋಸ್ಟ್ ಗೊತ್ತೇ ಇರ್ತೈತೆ ನೋಡ್ರಿ. ಹೆಸ್ರ ಬೆಳ್ಳುಳ್ಳಿ ಖಾರ ಅಂತ ನೋಡ್ರಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕ್ರಿ. ಬೆಳ್ಳುಳ್ಳಿ ರೀ, ಬೆಲ್ಲ ರೀ, ಸ್ವಲ್ಪ ಹುಣ್ಸಿನ್ಕಾಯಿ ಹಾಕೇನಿ ರೀ. ಹಾಂ, ಸ್ವಲ್ಪ ಸ್ವಲ್ಪ ಹುಣ್ಸಿನ್ಕಾಯಿ ರೀ, ಚೂರು ಜೀರಿಗೆ ಹಾಕತ್ತೆ ನೋಡ್ರಿ ನಾನು. ಸ್ವಲ್ಪ ಜೀರಿಗೆ ರೀ, ಕೊತ್ತಂಬರಿ ಹಾಕ್ಬೋದು ರೀ, ಬಟ್ ಕಲರ್ ಚೇಂಜ್ ಆಗ್ತೈತೆ ಅಂತ ನಾ ಹಾಕಿಲ್ಲ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ನೋಡ್ರಿ. ಇಷ್ಟು ಹಾಕೊಂಡ ಮಿಕ್ಸಿ ಮಾಡ್ಬೇಕು ನೋಡ್ರಿ. ರೊಟ್ಟ್ಯಾಗ ಅನ್ಕಿ ಮಸ್ತ್ ರುಚಿ ನೋಡ್ರಿ. ಅದ್ರಾಗ ಇವ ಹಣ್ಣು ಮೆಣಸಿನ್ಕಾಯಿ ಅಷ್ಟು ಖಾರ ಇಲ್ಲ ನೋಡ್ರಿ. ಅರಿಶಿನದಾಗಿನೂ ಅದಾವ್ರಿ, ಖಾರ ಜಾಸ್ತಿ ಇಲ್ಲ ನೋಡ್ರಿ. ಏನ ನೋಡ್ರಿ, ಹಿಂಗೆ ನೈಸ ಹಿಂಗೆ ಮಿಕ್ಸಿ ಮಾಡ್ಬೇಕು ನೋಡ್ರಿ. ರೆಡಿ ಆಯ್ತು ನೋಡ್ರಿ ಬೆಳ್ಳುಳ್ಳಿ ಖಾರ ರೀ. ಇದಕ್ಕೆ ಬೇಕಂದ್ರೆ ರೀ ಸ್ವಲ್ಪ ಜೀರಿಗೆ ರೀ, ಸ್ವಲ್ಪ ಸಾಸ್ವೆ ಎಣ್ಣೆ ಒಗ್ಗರಣೆ ಕೊಡ್ತಾರೆ ರೀ. ನಾ ಏನು ಒಗ್ಗರಣೆ ಕೊಡಾತಿಲ್ಲ ನೋಡ್ರಿ.
ನೋಡ್ರಿ ಫ್ರೆಂಡ್ಸ, ನಾ ಅದಕ್ಕೆ ಈಗ ಸ್ವಲ್ಪ ಕಾಶಿ ಎಣ್ಣೆ ಹಾಕ್ತೀನಿ ನೋಡ್ರಿ. ಎಣ್ಣೆ ಹಾಕ್ಯಾರ ರೆಡಿ ಆಯ್ತು ನೋಡ್ರಿ ಬೆಳ್ಳುಳ್ಳಿ ಖಾರ ರೀ. ಚೂರು ಎಣ್ಣೆ ಬಿಸಿ ಮಾಡ್ಬೇಕ್ರಿ. ಎಣ್ಣೆ ಕಾದೈತೆ ನೋಡ್ರಿ. ಈಗ ಕಾದ ಎಣ್ಣೆ ರೀ. ನಾನು ಈಗ ಇದ್ರಾಗ ಮಿಕ್ಸಿ ಒಳಗೆ ಹಾಕಿ ಮಿಕ್ಸ್ ಮಾಡತ್ತ ನೋಡ್ರಿ. ನಾ ಆಮ್ಯಾಲೆ ಒಂದು ಬೌಲ್ ಒಳಗೆ ತೆಗೆದಿಡ್ತೇನೆ ರೀ. ರೊಟ್ಟಿ ಮಾಡತ್ತೇನೆ ನೋಡ್ರಿ ನಾನು, ಜೋಳದ ರೊಟ್ಟಿ ರೀ. ಈಗ ಹಿಟ್ಟು ತೋರ್ಸ್ಕೊಂಡು ಇಟ್ಕೊಂಡು ನೋಡ್ರಿ.
ಮೆಂತ್ಯ ಪಲ್ಯನೂ ರೆಡಿ ಆಗೈತ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಾಡಿ ನೋಡ್ರಿ, ಒಂದಕ್ಕಿತ್ರ ಒಂದು ಶೀರ್ ಮಸ್ತ್ ಅದಾವ್ರಿ. ನಿಮಗೆ ಇಷ್ಟ ಆದ್ರೆ ತಗೊಳ್ರಿ, ಕ್ವಾಲಿಟಿ ಏನಕ್ಕೆ ಮಸ್ತ್ ಅದಾವ ನೋಡ್ರಿ. ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಾ ಡೀಟೇಲ್ಸ್ ಹೇಳ್ತೀನಿ ನೋಡ್ರಿ. ರೇಟು ಏನು ರೀಸನೇಬಲ್ ಅದಾವ ನೋಡ್ರಿ. ಈಗ ನೀವು ಆನ್ಲೈನ್ ಮೇಲೆ ಇನ್ಸ್ಟಾದಾಗ ಅದು ನೋಡಾತಿರ್ಬೇಕನ್ನ ರೀ, ಸಿಕ್ಕಾಪಟ್ಟೆ ರೇಟ್ ಅದಾವ್ರಿ. ಅಷ್ಟೇನು ರೇಟ್ ಇಲ್ಲ ನೋಡ್ರಿ. ಕ್ವಾಲಿಟಿನೂ ಬೆಸ್ಟ್ ಐತ್ರಿ, ರೇಟು ರೀಸನೇಬಲ್ ಐತಿ ನೋಡ್ರಿ. ಸ್ವೀಟ್ ಮುಂಜಾನೆ ನಿನ್ನೆ ತಿಂದು ಸಾಕಾಗೈತಿ ನೋಡ್ರಿ. ರೊಟ್ಟಿ ಯಾವಾಗ ತಿಂದವ ಅನಿಸ್ತು ನೋಡ್ರಿ. ರೊಟ್ಟಿ ಒಟ್ಟ ತಿಂದ ಬ್ಯಾಸ್ರ ಅನ್ಸಂಗಿಲ್ಲ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ರೀ. ಸ್ವೀಟ ಚಪಾತಿ ಅಂದ್ರೆ ಆಗಿ ಬರಂಗಿಲ್ಲ ನೋಡ್ರಿ. ತೇಮಿ ಕಾದೈತಿ ನೋಡ್ರಿ. ಸ್ವಲ್ಪ ಒಂದ್ಸಲ ಹಿಂಗೆ ಒರೆಸ್ಕೋಬೇಕ್ರಿ.
ಫ್ರೆಂಡ್ಸ, ಸೀರೆ ರೆಸ್ಪಾನ್ಸ್ ರೀ ಅಷ್ಟು ಚಲೋ ಬರ್ತೈತೆ ನಾ ಅನ್ಕೊಂಡಿರ್ಕಿಲ್ಲ ನೋಡ್ರಿ.
ಈಗ ಏನು ಸಾಂಬಾರು ಅದು ಏನು ಮಾಡಲಿಲ್ಲ ನೋಡ್ರಿ ನಾನು.
ಆದರೂ ದಿನ ರೀ ಎರಡು ಒಂದು ಸೇ ಸಾರಿ ಸೀರೆ ರೀ ಸೇಲ್ ಆಗತ್ತಾವ ನೋಡ್ರಿ.
ಆಂಬ್ರ ಐತ್ರಿ ಸ್ವಲ್ಪ, ಅದ್ರ ಮೇಲೆ ಬಿಟ್ಟನ್ರಿ. ಮೊಸರ
ನಿಮಗೆ ಯಾರಿಗಾದ್ರೂ ಸೀರೆ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಐತೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ ಮತ್ತು ವಾಟ್ಸಪ್ಗೆ ಮೆಸೇಜ್ ಮಾಡಿರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡಿರಿ.
ಮೊಸರು ಐತ್ರಿ, ಮತ್ತು ಮೆಂತ್ಯ ಪಲ್ಯ ರೀ, ಬೆಳ್ಳುಳ್ಳಿ ಖಾರ ರೀ.
ಎಲ್ಲ ರೇಟು ರೀಸ್ನೇಬಲ್ ಐತ್ರಿ, ಕ್ವಾಲಿಟಿ ಏನಕ್ಕೆ ರೀ ಹೈ ಕ್ವಾಲಿಟಿ ಸಾಡಿ ಅದಾವೆ ನೋಡಿರಿ. ಬೇಕಂದ್ರೆ ರೀ ಮೆಸೇಜ್ ಮಾಡಿರಿ.
ಮುಂಜಾನೆ ನಾನು ರೊಟ್ಟಿ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ ರೀ ನಾನು. ಆದ್ರೆ ಇಲ್ಲೇ ನಮ್ಮ ಮನೆ ಸಮೀಪನ ನೋಡ್ರಿ ಕರೆಮನ್ ಜಾತ್ರೆ ತನ ಅಂತ ಹೇಳಿ ಸಮೂಹದ ಅಲ್ಲಿ ಹೋಗ್ತಾನ ಅಂದ್ರೆ ರೀ ಸುಳ ಎಲ್ಲಿದ್ ಬಿಡತ್ತೆ ಅಂತ ಹೇಳಿ ಇಬ್ಬರ ಸಂಬಂಧ ಏನು ಮಾಡೋದತ್ ಮಾಡಲಿಲ್ಲ ನೋಡ್ರಿ.
ಏನು ಬೇಕಾ ತಿಂದ್ರೆ ಊಟ ಮಾಡಿ ರೊಟ್ಟಿ ಮಾಡಿ ತಿಂದಷ್ಟು ತೃಪ್ತಿ ಅದ್ರಾಗೂ ಇಲ್ಲ ಅಂತ ಐತೆ ನೋಡ್ರಿ. ನಮ್ಗೆ ಚಪಾತಿ ಸ್ವೀಟ್ ಅದು ಜಾಸ್ತಿ ನಮ್ಮ ಅತ್ತೆಗೂ ಸೇರಂಗಿಲ್ಲ ರೀ, ನಮಗೂ ಸೇರಂಗಿಲ್ಲ ರೀ. ಸಾನ್ವಿಗೆ ಅಂತೂ ಕಂಪಲ್ಸರಿ ರೊಟ್ಟಿ ಬೇಕಾ ನೋಡ್ರಿ.
ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ನೋಡ್ರಿ ಲಾಸ್ಟ್ ರೊಟ್ಟಿ ಒಂದು ದಿಪ್ ಮಾಡ್ಕೋತಾರೆ. ನಮ್ಮ ಆಯಿ ಹಿಂಗೆ ಕೈ ರೊಟ್ಟಿ ಹತ್ತಂದ ಇಷ್ಟು ದಿಪ್ ಮಾಡ್ಕೋತೇವೆ ನೋಡ್ರಿ. ನನಗೆ ಅದ ರೂಢ ಆಯ್ತು ನೋಡ್ರಿ. ನಾನು ಲಾಸ್ಟ್ ರೊಟ್ಟಿ ಒಂದು ದಿಪ್ಪ ಮಾಡ್ಕೊಂಡು ಅದನ್ನ ತಿಮ್ಯಾಗ ಬಿಡ್ತೇನೆ ರೀ, ಸ್ವಲ್ಪ ಕಟ್ಟಿ ಆಗ್ತೈತೆ ರೀ.
ಬೆಸ್ಟ್ ಕಾಂಬಿನೇಷನ್ ಊಟ ನೋಡ್ರಿ. ಮೆಂತ್ಯ ಪಲ್ಯ ರೀ, ಸೌತೆಕಾಯಿ ರೀ, ಮತ್ತು ಬೆಳ್ಳುಳ್ಳಿ ಖಾರ, ಬಿಸಿ ಜೋಳದ ರೊಟ್ಟಿ ನೋಡ್ರಿ. ಥಂಡಿ ಐತಂದು ಮತ್ತೆ ಹಿಂಗೆ ಪ್ಯಾಕ್ ಆಗ್ಯಾರ ನೋಡ್ರಿ. ಸಿಕ್ಕಾಪಟ್ಟೆ ಹವಾ ತಂಪೈತೆ ನೋಡ್ರಿ. ಬರ್ರಿ ಊಟ ಮಾಡೋಣ ಅಂತ. ಊಟ ಊಟ ಆತು ನೋಡ್ರಿ. ಬಾಂಡೆ ತಿಕ್ಕೊಂಡೆ ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿ ಮಾಡ್ಕೊತೇನೆ ನೋಡ್ರಿ. ಅಂದ್ರೆ ಬೆಳಿಗ್ಗೆ ಫ್ರೆಶ್ ಅನ್ನಿಸ್ತೈತೆ ರೀ. ಬಾಂಡೆ ಎಲ್ಲ ತಿಕ್ಕಿದ್ದೀನಿ ನೋಡ್ರಿ. ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಟೈಮ್ ಈಗ ಹತ್ತುವರೆ ಆಗೈತೆ ನೋಡ್ರಿ. ಮತ್ತೆ ನಾಳಿನ ಬ್ಲಾಗ್ದಾಗ ಸಿಗೋಣ ಅಂತಾರೆ. ಬಾಯ್ ರೀ. Thank you for watching ನೋಡ್ರಿ.